ಎರಡೂವರೆ ವರ್ಷದಿಂದನೂ ಇದನ್ನ ಹೇಳ್ತಾನೇ ಇದ್ದೀನಿ, ಗೊಬ್ಬರದ ಸಮಸ್ಯೆ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಎರಡೂವರೆ ವರ್ಷದಿಂದನೂ ಪ್ರತಿಯೊಂದು ಮೀಟಿಂಗ್ ಏನು ಹೇಳ್ತಾ ಇದ್ದೀನಿ ಅಂದರೆ, ಇವರು ಹೋಬ್ಳಿ ವೈಸು ಒಂದು ಎ ಡಿ ಅಂತಲೂ ಇರ್ತಾರೆ ಅಗ್ರಿಕಲ್ಚರ್ ಇದರಲ್ಲಿ. ಅವರು ಕೋಆರ್ಡಿನೇಷನ್ ಮಾಡಿಕೊಂಡು ರೆವಿನ್ಯೂ ಡಿಪಾರ್ಟ್ಮೆಂಟ್ ಜೊತೆ, ಸೆಕ್ರೆಟರಿ ರೆವಿನ್ಯೂ ಇನ್ಸ್ಪೆಕ್ಟರ್ ಜೊತೆ ಕೋಆರ್ಡಿನೇಷನ್ ಮಾಡಿಕೊಂಡು ಯಾವ ಏರಿಯಾದಲ್ಲಿ ಎಷ್ಟು ಬಿತ್ತನೆ ಆಗ್ತಾ ಇದೆ, ರಾಗಿ ಎಷ್ಟಾಗ್ತಾ ಇದೆ, ಕಡಲೆಕಾಯಿ ಎಷ್ಟಾಗ್ತಾ ಇದೆ, ಭತ್ತ ಎಷ್ಟಾಗ್ತಾ ಇದೆ, ಕೋಸು ಏನೋ ಎಕ್ಸೆಟ್ರಾ ಏನೇನು ಆಗ್ತಾ ಇದೆ, ಯಾವ್ಯಾವುದಕ್ಕೆ ಯಾವ ಗೊಬ್ಬರಗಳು ಬೇಕಾಗ್ತವೆ, ಅದನ್ನ ಎವ್ರಿ ಮಂತ್ ಇವ್ರು ರಿಪೋರ್ಟ್ ಮಾಡ್ತಾ ಇದ್ರೆ ನಾವು ಎವ್ರಿ ಮಂತ್ ಅದನ್ನ ನಾವು ಸ್ಟಾಕ್ ಅನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದ್ರೆ ಯಾವತ್ತೂ ನಮಗೆ ಸಮಸ್ಯೆಗಳು ಬರೋದೇ ಇಲ್ಲ ಸರ್. ಸರ್ ಇವಾಗ ಒಂದು two months back, one month two months back ರೈತರಿಗೆ ಯೂರಿಯಾ ಕೊಡೋದಕ್ಕೆ ಪೊಲೀಸವ್ರನ್ನ ಇಟ್ಕೊಂಡು ಯೂರಿಯಾ ಕೊಡ್ಬೇಕಾಗೋ ಪರಿಸ್ಥಿತಿ ಅಂದ್ರೆ ಲಾಟಿಗೆ ಇಟ್ಕೊಳ್ಬೇಕು ಪೊಲೀಸರು. ರೈತರಿಗೆ ಈ ಗೊಬ್ಬರ ಕೊಡೋದಕ್ಕೆ ಪೊಲೀಸನ್ನ ಇಟ್ಕೊಂಡು ಕೊಡುವಂತ ಪರಿಸ್ಥಿತಿಗೆ ನಾವು ಬಂದಿದ್ವಿ. ಅದು ಆಗಬಾರ್ದು ಅಂದ್ರೆ ಇವರು ಎವ್ರಿ ಮಂತ್ ಏನೇನು ಬಿತ್ತನೆ ಆಗ್ತಾ ಇದೆ ಅಂತ ರಿಪೋರ್ಟ್ ತಗೋಬೇಕು, ಅದಕ್ಕೆ ಏನ್ ಗೊಬ್ಬರ ಬೇಕು ಅನ್ನೋದನ್ನ ಅಷ್ಟು ಸ್ಟಾಕ್ ಅನ್ನ ಬ್ಯಾಲೆನ್ಸ್ ಮಾಡ್ಕೋಬೇಕು. ಇಲ್ಲ ಇವ್ರ ಹತ್ರನೂ ಇಟ್ಕೋಬಹುದು, ಇಲ್ಲ ಇಲ್ಲ T A P S M S ಎಲ್ಲ ಟಿ ಎ ಪಿ ಎಸ್ ಎಂ ಎಸ್ಗೆ ಒಂದು ಡೈರೆಕ್ಷನ್ ಮಾಡಬೇಕು.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಈ ತಿಂಗಳು ಈ ತಿಂಗಳಲ್ಲಿ ಇಂಥ ಇಂಥ ಗೊಬ್ಬರ ನೀವು ಇಷ್ಟು ಇಟ್ಕೊಳ್ಳಿ, ಇಷ್ಟು ಇಟ್ಕೊಳ್ಳೇಬೇಕು, ನೀವು ಪರ್ಚೇಸ್ ಮಾಡಿ ಅಂತ ಹೇಳಿದ್ರೆ ಪರ್ಚೇಸ್ ಮಾಡ್ಕೊಳ್ತೀವಿ. ಯಾಕಂದ್ರೆ ಆ ವಿಚಾರದಲ್ಲಿ ನಾನು T A P S M S president ಇರೋದ್ರಿಂದ ನನಗೆ ಕ್ಲೀನ್ ಆಗಿ ಅದ್ರ ಬಗ್ಗೆ ಎಲ್ಲ ಗೊತ್ತಿದೆ, ನನಗೆಲ್ಲ ಯಾವ ತರ ಮಾಡಬೇಕು ಅನ್ನೋದು ಗೊತ್ತಿದೆ. ಒಂದು ವರ್ಷದಿಂದನೂ ಹೇಳ್ತಾ ಇದ್ದೀವಿ, ಎರಡು ವರ್ಷದಿಂದನೂ, ಮೊನ್ನೆ ಹೋದ್ ಮೀಟಿಂಗ್ ಅಲ್ಲೂ ಹೇಳಿದೆ ಮೇಡಮ್ ಅವ್ರು, ನಾನು ಇದನ್ನ ಮಾಡಿ ಮೇಡಮ್ ಇದನ್ನ ಅಂತ. ಇವಾಗ ಈಗಾದ್ರೂ ನೀವಾದ್ರೂ ಇದನ್ನ ಮಾಡಿ, ನಿಮ್ಮ ಏಡಿಗಳ ಜೊತೆ ರೆವಿನ್ಯೂ ಇನ್ಸ್ಪೆಕ್ಟರ್ ಸೆಕ್ರೆಟರೀಸ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ನ ಕೈಯಲ್ಲಿ ಇಟ್ಕೊಂಡು ಏನೇನ್ ಆಗ್ತಾ ಇದೆ ತಿಳ್ಕೊಂಡು. ಆಗ ಈಗಲೂ ಗೊಬ್ಬರ ಮೇಡಮ್ ನೀವು ಇದೆ ಅಂತ ಹೇಳ್ತಾ ಇದ್ದೀರಾ, ಆದ್ರೆ ಕೆಲವೊಂದು ಜಾಗದಲ್ಲಿ ಇವಾಗ ನಮ್ಮ ಸೊಸೈಟಿಲಿ ಇದೆ. ಇವಾಗ ಸೊನ್ನೆಗೌಡರು ಹೇಳಿದ್ರು, ಕೋಲಾರ ವಿಚಾರ ಹೇಳಿದ್ರು, ಮುಳಬಾಗಿಲು ಸೊಸೈಟಿಯಲ್ಲಿ ಗೊಬ್ಬರ ಸಫಿಸಿಯೆಂಟ್ ಆಗಿ ಎಲ್ಲ ಗೊಬ್ಬರ ಇದೆ. ಯಾವ್ದು ನಾವೇನು ಇರೋದನ್ನ ಇಲ್ಲ ಅಂತ ಹೇಳಕ್ ಆಗ, ಯಾಕಂದ್ರೆ ಸ್ಟಾಕ್ ನಮ್ಮ ಹತ್ರ ಇದೆ, ದಾಖಲೆ ಅವ್ರ ಹತ್ರ ಇರುತ್ತೆ, ನಮ್ಮ ಹತ್ರ ಏನಿದೆ ಅಂತ ದಾಖಲೆ ಇರುತ್ತೆ. ಅಂದ್ರೆ ಎಲ್ಲಾ ಜಾಗದಲ್ಲಿ ಇವಾಗ ನನ್ ನನಗೆ ಇಂಟ್ರೆಸ್ಟ್ ಇದೆ, ನಾನು ಯಾವ್ಯಾವ ಟೈಮಲ್ಲಿ ಏನ್ ಬೇಕೋ ತರಿಸ್ತಾ ಇದ್ದೀನಿ ನಾನಲ್ಲಿ. ಆದ್ರೆ ಕೆಲವೊಂದು ಜಾಗದಲ್ಲಿ ಗೊಬ್ಬರ ಇಲ್ಲ, ಅದು ಸಮಸ್ಯೆ ಇದೆ. ಕೆಲವೊಂದು ಜಾಗದಲ್ಲಿ ಸಮಸ್ಯೆ ಇದೆ. ಇವಾಗ Mulbagal T A P S M S ಸಮಸ್ಯೆ ಇಲ್ಲ ಸರ್.
ಮಂಜಣ್ಣ, ಕೋಲಾರ ಕೋಲಾರದಲ್ಲಿ
ಸರ್
ಇದೆ, ಸಿಗ್ತದೆ.
ಅಂತೂ ತಾಲೂಕ್ ಸೊಸೈಟಿನಲ್ಲಿ ಇಲ್ಲ, ಯಾವುದೇ ಅಂಗಡಿನಲ್ಲಿ ಕೂಡ
ಅದೇ ನೀವು ಹೇಳಿದ್ ಕರೆಕ್ಟ್, ಇವಾಗ ಅದು ಆನ್ಸರ್ ಮಾಡ್ತಾರೆ ಮೇಡಮ್.
ಏ, ಕೆಲವು ಕಡೆ ಸಿಗ್ತದೆ, ಕೆಲವು ಕಡೆ ಸಿಗಲ್ಲಪ್ಪ.
ಇಲ್ಲ ಅಣ್ಣ, ಸಿಗ್ತಾನೆ ಇಲ್ಲ ಅಣ್ಣ.
ಹೌದು.
ಸರ್, ಇದು ಗೊಬ್ಬರದ ವಿಷಯಕ್ಕೆ ಸಂಬಂಧಪಟ್ಟಂಗೆ ಹೇಳಿ ಸರ್. ಇದೇನಾಗುತ್ತೆ ಅಂತ ಅಂದ್ರೆ ಈಗ ಸೊಸೈಟಿಗಳು
ಏ ನೋಡ್ರಿ, ಲಾಸ್ಟು ಇರ್ರಿ ಒಂದು ನಿಮಿಷ ಇವ್ರೆ, ಲಾಸ್ಟ್ ಕೆ ಡಿ ಪಿಲಿ ಎಷ್ಟು ರೈತರಿಗೆ ಡ್ರಿಪ್ ಇರಿಗೇಷನ್ ಅವಶ್ಯಕತೆ ಇರ್ತದೆ ಅಂತ ಕೇಳಿದ್ವಿ.
ಹ್ಮ್
ಇದು ಕೊಟ್ರ ಇದು ರಿಪೋರ್ಟ್ ಮಾಹಿತಿ ಕೊಟ್ರೇನ್ರಿ?
ಇವರು
ಎಲ್ಲಿದೆ? ಮತ್ತೆ ಎರಡನೇದು, ಎಷ್ಟು ರಸಗೊಬ್ಬರ ಮತ್ತು ಬೀಜಗಳು ಬೇಕೆಂದು ಸಚಿವರು ಮಾಹಿತಿ ನೀಡಲು ಕೋರಿದ್ದರೂ ಸಹ ಅನುಪಾಲನಾ
ಹ್ಮ್ ಹಾ ಹ್ಮ್
ಸರ್, ಇದು ಡ್ರಿಪ್ ಅಡಿಷನಲ್.
ಅನು ಅನುಪಾಲನಾ ವರದಿಯಲ್ಲಿ ಮಾಹಿತಿ ಒದಗಿಸಿರುವುದಿಲ್ಲ.
ಒಬ್ರು
ಮತ್ತೆ ಇನ್ನೊಂದು ಕೃಷಿ ಇಲಾಖೆ, ತೋಟಗಾರಿಕೆ, ರೇಷ್ಮೆ ಇಲಾಖೆ ತರಬೇತಿ ಕೊಡ್ತಾರೆ, ಎಷ್ಟು ರೈತರಿಗೆ ತರಬೇತಿ ನೀಡಲಾಗಿದೆ ಅಂತ ಕೇಳಿದರೆ ಅದು ಇಲ್ಲ.
ఈడ పలువులోనా పెత్తనపల్లినా మొన్న మాట్లాడుతున్నా.
ಮತ್ತೆ ಬೆಳೆ ಸಮೀಕ್ಷೆ ಕಾರ್ಯ ಸಮರ್ಪಕವಾಗಿ ಮಾಡಲಾಗಿದೆ, ಇದು ಅಂಕಿಅಂಶ.
ఏడ కరెంట్ షాక్ ఉంటుంది ఇంట్లోనా అవుట్లోనా ఏడ?
ಇಷ್ಟು ಇಷ್ಟು ಪ್ರಶ್ನೆಗಳಲ್ಲಿ ಉತ್ತರ
ఓకే, వస్తాను
ಸರ್, ಈ ಹಿಂದಿನ ಜೆ ಡಿ ಇರೋರು ಕಳಿಸಿದ್ದಾರೆ ಸರ್ ಮಾಹಿತಿ.
ಇಲ್ಲಿ
వస్తాను వస్తాను.
ಈಗಾಗಲೇ ಏನಾಗುತ್ತೆ
ಕೊಟ್ಟಿಲ್ಲಲ್ರಿ, ಇಲ್ಲಿ ಕೊಟ್ಟಿದ್ದೀರಾ
ಇದೆ ಸರ್.
ಅಲ್ಲಮ್ಮ? ಎಷ್ಟು ರಸಗೊಬ್ಬರ ಬೇಕು ಅಂತ ಎಲ್ಲಿದೆ?
Madam, Kolar T A P C M S ಇಲ್ಲ, ನಾನು ಚೆಕ್ ಮಾಡಿದೆ ಈಗ. ಟಿ ಎ ಪಿ ಸಿ ಸೆಕ್ರೆಟರಿಗೆ ಫೋನ್ ಮಾಡಿದ್ದೆ.
ಸುಮ್ಮನೆ ಎಲ್ಲ ಹೇಳ್ಬೇಡ್ರಿ, ಸುಮ್ಮನೆಲ್ಲ ಸುಳ್ಳೆಲ್ಲ ಹೇಳ್ಬೇಡ್ರಿ.
ಸರ್, ಈಗ ಗೊಬ್ಬರದ ಏನಾಗುತ್ತೆ
ಅಲ್ಲಲ್ಲ, ದಯಮಾಡಿ ಕೇಳಿ. ಅವ್ರು ಹೇಳಿದ್ರು, ನನಗೆ ಮಾಹಿತಿ ಇರಲಿಲ್ಲ. ನೀವು ಹೇಳಿದ್ರಿ ಈ ಸ್ಟಾಕ್ ಇದೆ ಅಂತ. ಹಂಗಾಗಿ ನಾನು ಚೆಕ್ ಮಾಡೋಣ ಅಂತೇಳಿ, ಕ್ರಾಸ್ ಚೆಕ್ ಮಾಡೋಣ ಅಂತೇಳಿ ಮಾಡಿದ್ದೆ. ಯೂರಿಯಾ ಸ್ಟಾಕ್ ಇಲ್ಲ Kolar T A P C M S ಅಲ್ಲಿ.
ಸರ್, ಇದೇನ
ಹೋಗ್ಲಿಯಪ್ಪ, ಡಿಮ್ಯಾಂಡ್ ಇದೆಯಾ ಅಂತ ಕೇಳಿದೆ. ಸ್ಟಾಕ್ ಇಟ್ಕೊಳ್ಳೇಬೇಕು ಅಂತಿಲ್ಲ, ಡಿಮ್ಯಾಂಡ್ ಇದೆ ತಗೊಂಡು ಇಟ್ಕೊಳಕ್ ಅವರು ಹೋಗೋದಿಲ್ಲ. ಇಲ್ಲ, ಡಿಮ್ಯಾಂಡ್ ಇದೆ, ನಾವು ಕೇಳಿದೀವಿ ಕ್ರಿಬ್ಕೋ ಅವ್ರಿಗೆ, ಅವ್ರು ಇನ್ನೂ ಕೊಟ್ಟಿಲ್ಲ ಅಂತ ಹೇಳಿ.
అరే
ಸರ್, ಗೊಬ್ಬರದ ಏನಾಗುತ್ತೆ ಅಂದ್ರೆ ಈಗ ಸೊಸೈಟಿಗಳಾಗ್ಲಿ ಡೀಲರ್ಸ್ ಆಗಲಿ ಸರ್, ಡೀಲರ್ಶಿಪ್ ಸುಮಾರು ಕಂಪ್ನೀಸ್ ಇದೆ ಸರ್.
ఏమే అవునా?
ಈಗ ಎಂ ಎಫ್ ಎಲ್ ಇದೆ, ಕ್ರಿಬ್ಕೋ, ಇಫ್ಕೋ, ಸುಮಾರು ಕಂಪ್ನೀಸ್ ಇದೆಯಲ್ಲ ಸರ್.
మీ ఊరే కదా ఇల్లే.
ಅವ್ರು ಯಾವ ಲೋ ಫಾರ್ಮ್ ತಗೊಂಡಿರ್ತಾರೆ ಡೀಲರ್ಶಿಪ್, ಆ ರೇಕ್ ಇಲ್ಲಿಗೆ ಜಿಲ್ಲೆಗೆ ನಮಗೆ ವೈಟ್ ಫೀಲ್ಡ್ ಅಲ್ಲಿ ಬರುತ್ತೆ ಸರ್ ರೇಕ್.
తెలుసు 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 తెలుసు. మీ ఊరు కారిబారా.
ಆ ರೇಕ್ ಬಂದಾಗ ಅವ್ರಿಗೆ ಸಪ್ಲೈ ಆಗುತ್ತೆ ಸರ್.
వస్తాను సాయంత్రం.
ಸೊ ಆ ರೀತಿ ಅವ್ರ ರೇಕ್ಸ್ ಬರ್ತಾ ಇರುತ್ತೆ ಸರ್ ಕಂಟಿನ್ಯೂಸ್.
ಅದೇ ಅವ್ರು ಅವ್ರು ಕ್ರಿಬ್ಕೋ ಕ್ರಿಬ್ಕೋದಲ್ಲಿ ಅವರು ಇಂಡೆಂಟ್ ಮಾಡಿದ್ದಾರೆ, ರೇಕ್ ಇನ್ನೂ ಬಂದಿಲ್ಲ ಅಂತ ಹೇಳ್ತಿದಾರಂತೆ.
ಹಾ ಸರ್, ಅವ್ರು
ಬಟ್ ಈಗ ಅಟ್ ಪ್ರೆಸೆಂಟ್ ಸ್ಟಾಕ್ ಇಲ್ಲ, ಬಟ್ ಅವ್ರ ಡಿಮ್ಯಾಂಡ್ ಇದೆ.
ಅದೇ ಸರ್, ಅವ್ರು ಬೇರೆ ಈಗ ಯಾವ್ದು ಮೊನ್ನೆ ಬಂದಿದೆಯಲ್ಲ ಸರ್ ಇಫ್ಕೋದು ಮತ್ತೆ ಬೇರೆ ಕಂಪನೀಸು, ಅದಕ್ಕೆ ಅವ್ರು ಡೀಲರ್ಶಿಪ್ ತಗೊಂಡಿರಲ್ಲ ಸರ್. ಹಾಗಾಗಿ ಅವ್ರಿಗೆ ಅಲೋಕೇಟ್ ಆಗಿರಲ್ಲ ಸರ್.
ನಮ್ಮ T A P C M S Kolar ಬಹಳ ಹಳೇ ಸೊಸೈಟಿ ಎಲ್ಲ ಇದೆ ಕೋಲಾರ.
ಡೀಲರ್ಶಿಪ್ ಎಲ್ಲ ಅಂಗಡಿಗಳೆಲ್ಲ
ಗೊಬ್ಬರ ಇಲ್ಲ ಅಂತ ಪ್ರಶ್ನೆ ರೀ,
ಸರ್,
ಡೀಲರ್
ಡಿಮ್ಯಾಂಡ್ ಇದೆ,
ಗೊಬ್ಬರ
ನಾನು ಹೇಳ್ತಿರೋದು ಅಮ್ಮ, ನಾನು ಹೇಳ್ತಿರೋದು
ನಿಮ್ದು ಸಪ್ಲೈ ಇಲ್ಲ. ಸುಮ್ಮನೆ ಸಮಜಾಯಿಷಿ ಕೊಡಬೇಡಿ
ಇಲ್ಲ ಸರ್, ಗೊಬ್ಬರ
ಪ್ರೈವೇಟ್ ಶಾಪ್ಸ್ ಬಗ್ಗೆ ನಾನು ಮಾತನಾಡಲಿಲ್ಲ.
ಸುಮ್ಮನೆ ಇದು. No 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 don't give all this reasons.
ನಾನು I F M S portal ಇಂದಾನೇ ತಗೊಂಡಿದ್ದೀನಿ ಸರ್. ಎಲ್ಲ ನಂಗೆ ಡೀಲರ್ ವೈಸ್ ಮಾಹಿತಿ is available.
ಈಗ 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 ಡೈರೆಕ್ಟಾಗಿ ಕೇಳ್ತಾರೆ, ಮತ್ತೆ ಅವ್ರು ಯಾಕೆ ಈಗ ರೈತರ ಪರವಾಗಿ ಬಂದಿರೋರು, ರೈತರ ಪ್ರತಿನಿಧಿ ಅವ್ರು ಯಾಕೆ ಸುಳ್ಳು ಹೇಳ್ತಾರೆ? ಎಮ್ ಎಲ್ ಸಿ ಯಾಕೆ ಸುಳ್ಳು ಹೇಳ್ತಾರೆ?
ಅದೇ sir ಈಗ ಹ್ಞೂ ಸರ್.
Don't have the stock, ಬಂದಿಲ್ಲ ಅಂತ ಹೇಳಿ, ಮತ್ತೆ ಇದೆ ಅಂತ ಇಲ್ಲ ಅಂತ ಆಯ್ತಲ್ಲ. ಈಗ ಇನ್ನೂ ಒಂದು ನಾಲ್ಕು ಅಂಗಡಿ ಫೋನ್ ಮಾಡ್ರಿ, ಹಂಗಾರೆ ಆಯ್ತಾ ಅಂತ ಕೇಳಿ.
ಅಲ್ಲ, ನಾನು ಶೆಟ್ರನ್ನ ವಿಚಾರಿಸಿದೆ ಅಣ್ಣ.
ನೀವು
ಸರ್, ಇಲ್ಲ, ನನ್ನ ಹತ್ರ ಬಫರ್ ಸ್ಟಾಕ್ ಅಲ್ಲೂ have sir.
ಅವರು KRIBHCO IFFCO ಕಂಪ್ನಿಯವರು ಹೇಳ್ತಾರಂತೆ, ನೀವು ಡಿ ಎ ಪಿ ತಗೊಳ್ರಿ, ಇಲ್ಲ ಡ್ರಿಪ್ ಗೊಬ್ಬರ ತಗೊಳ್ರಿ, ನಿಮ್ಗೆ ನಾನು ಆ, ಕೊಡ್ತೀನಿ ಅಂತ ಮಾತಾಡ್ತಾರಂತೆ. ಅವ್ರ ಕಂಪ್ನಿಗಳೆಲ್ಲ ಮಾತಾಡ್ತಾರಂತೆ, ಜೈ ಕಿಸಾನ್ ಅವರು, ಕೋರಮಂಡಲ ಅವರು, ಕ್ರಿಬ್ಕೋ ಇಫ್ಕೋ ಅವ್ರು ಕೂಡ.
ಅದೇನೆ ಈಗ ಮೊನ್ನೆನೂ ಹೇಳಿದ್ರು ಎಮ್ ಎಲ್ ಎ ಅವರು, ಯೂರಿಯಾ ತಗೊಳ್ಬೇಕಾದ್ರೆ ಅದಕ್ಕೆ
ನಾನು
ಪ್ಯಾಕೇಜ್
ಕಾಂಪನ್ಸೇಟ್ ಮಾಡಕ್ಕೆ ಡಿ ಎ ಪಿ ತಗೊಳ್ಳಿ ಅಂತ ಹೇಳಿದ್ರು.
ಹೊಳಿ ಅಂತಿದ್ದಾರೆ ಶಂಕರನಾರಾಯಣ ಶೆಟ್ಟಿ ಅವರು, ಅವ್ರ ಮಗನ್ ಮಾತಾಡ್ದೆ ನಾನು. ಅವ್ರು ನಮ್ಗೆ ಆ ರೀತಿ ಮಾಹಿತಿ ಹೇಳ್ತಾರೆ. ಯಾಕಪ್ಪ ಇಷ್ಟು ಕಷ್ಟ, ಇಷ್ಟು ರೈತರಿಗೆ ತೊಂದರೆ ಆಗ್ತದಲ್ಲ ಅಂದ್ರೆ ಅವರೇ ಕೊಡ್ತಾ ಇಲ್ಲ, ನಾವೇನ್ ಮಾಡೋದು ಅಂತ.
ಅದು ಸ್ಟೇಟ್ ಲೆವೆಲ್ನಲ್ಲಿ ಸೆಕ್ರೆಟರಿ ಮಾತಾಡ್ಬೇಕು ಸರ್.
ಇಲ್ಲ.
ಅಲ್ಲಿ ಮಾತಾಡ್ಬೇಕು.
ಕಂಪನಿಗೂ ಈ ರೀತಿ ಪ್ಯಾಕೇಜ್ ಸೇಲ್ಸ್ ಪುಷ್ ಮಾಡಬಾರ್ದು.
ಇಲ್ಲ ಅಂತ, ಯೂರಿಯಾ ಇಲ್ಲ ಅಂತ. ಇದನ್ನ ಹೆಂಗ್ರಿ ಡಿ ಸಿ ಅವರೇ ಇದೇನು ನೋಡಿ ಮಾತಾಡ್ರಿ.
ಸರ್, ಏನಾಗಿದೆ,
ಇವರು ನೋಡಿ, ಅದನ್ನ ಸ್ಟ್ರೀಮ್ ಲೈನ್ ಮಾಡಬೇಕು ಅಂತ ಲಾಸ್ಟ್ ಟೈಮ್ ಕೂಡ ನಾನು ಹೇಳಿದ್ದೇನೆ. ಡೀಲರ್ಸ್ ಎಲ್ಲ ಕರೆದು ನಾನೇ ಒಂದು ಸಭೆ ಕೂಡ ಮಾಡಿದ್ದೆ. ಅದಾದ್ಮೇಲೆ ನೀವು ಬಂದ ನಂತರದಲ್ಲಿ ಈಗ ಶಾಸಕರು ಹೇಳ್ತಾ ಇದ್ದಾರೆ ನಿಮಗೆ, ಆಯಾ ತಾಲೂಕಿಗೆ ಇರ್ತಕ್ಕಂಥ ಪ್ಯಾಕ್ಸ್ಗಳು, ಟಿ ಎ ಪಿ ಎಸ್ ಎಮ್ಸ್ಗಳು, ನಿಮ್ಮ ಡಿಮಾಂಡ್ ಏನಿದೆ ಮತ್ತು ಅಲ್ಲಿ ಅವೈಲೇಬಿಲಿಟಿ ಎಷ್ಟಿರಬೇಕು ಅನ್ನೋ ಮಾಡಿದ್ವಿ ಸರ್. ಅದು ನಮ್ಮ ರೈತರುಗಳದ್ದು ಇನ್ನು ಆ ಮಟ್ಟಿಗೆ ಅವರಲ್ಲಿ ಅಷ್ಟು ಜನಪ್ರಿಯ ಆಗಿಲ್ಲ ಸರ್. ಯಾಕಂದ್ರೆ ಅವ್ರು ಮುಂಚೆಯಿಂದ ಉಪಯೋಗಿಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ.
ಅವೇರ್ನೆಸ್ ಇಲ್ಲ.
ಹಂಗಾಗಿ ಅವ್ರಿಗೆ ಏನಂದ್ರೆ ಯೂರಿಯಾನೇ ಬೇಕು ಅನ್ನೋ ಕಾರಣಕ್ಕಾಗಿ ಒಂದ್ ಸ್ವಲ್ಪ ಸಮಸ್ಯೆ ಆಗಿದೆ ಸರ್.
ಎದುರ್ಕತಾರೆ ಡಿ ಸಿ ಅವರೇ. ಹೊಸ ಪ್ರಯೋಗ ಮಾಡಕ್ಕೆ ರೈತರು ಎದುರ್ಕತಾರೆ, ಬೆಳೆ ಹೋಗ್ಬಿಟ್ಟ ಏನಪ್ಪ ಗತಿ ಅಂತ.
ಹೌದು. ಅಲ್ಲ, ಈಗ ಕೊಟ್ಟಿಗೆ ಗೊಬ್ಬರ ಉಪಯೋಗಿಸುವ ವಿಚಾರ ಆಗ್ಬೋದು ಸರ್.
ಅದೇ ಎಲ್ಲ ಅದು ಅದು ಸೆಟ್ ಆಗಿರ್ತದೆ ಅವರಿಗೆ.
ಅದು ಸ್ವಲ್ಪ ಟೈಮ್ ಬೇಕಾಗುತ್ತೆ sir, but you have to streamline the availability as well as the stock.
stream line ಮಾಡ್ರಿ, ಡಿಮ್ಯಾಂಡು ನಿಮ್ಮ supplies
Yes sir, ಒಂದು ಒಂದು ಸಬ್ಮಿಷನ್ ಸರ್.
Yes sir,
ಡಿಮ್ಯಾ ಹಾಂ
ಇದು ಪ್ಯಾಕ್ಸ್ ಏನಿದೆ ಸೊಸೈಟೀಸ್, ಅವರು ಸುಮಾರು ಜನ ಲೈಸೆನ್ಸ್ ಹೋಲ್ಡರ್ಸ್ ಇರ್ಲಿಲ್ಲ ಸರ್.
ಅಯ್ಯೋ, ನಾವೊಂದು ಟ್ರಯಲ್ ಒಂದು ಮಾಡಿದೆ ನಾನು.
yes,
ನಮ್ಮ ಇದು Mulbagal T A P S M S ಇಂದ ದೊಮ್ಮಸಂದ್ರ ಸೊಸೈಟಿ ಫ್ಯಾಕ್ಸಿಗೆ ಲೈಸೆನ್ಸ್ ಮಾಡಿಸಿ ಎಲ್ ಒನ್ ಮಾಡಿಸಿ ಅಲ್ಲಿ ಇವತ್ತು T A P S M S ಇಂದಾನೆ ಅವ್ರಿಗೆ ಗೊಬ್ಬರ ಕೊಡ್ತಾ ಇದ್ದೀವಿ.
correct,
T A P S M S ಇಂದ ಹೋದ್ಸಲಿನೂ ಈ ಸಬ್ಜೆಕ್ಟ್ ಬಂತು ಸರ್, Disha ಮೀಟಿಂಗಲ್ಲಿ ಬಂತು.
yes,
T A P S M S ಇಂದಾನೆ ಗೊಬ್ಬರ ಕೊಡ್ತಾ ಇದ್ದೀವಿ. ಟ್ವೆಂಟಿ ಫೈವ್ ಪರ್ಸೆಂಟ್ ನಮ್ಗೆ ಇವತ್ತು ಕ್ರೌಡ್ ಕಮ್ಮಿ ಆಗಿದೆ ನಮ್ಮ ಸೊಸೈಟಿಗೆ ಬರುವಂತ ರೈತರು. ಯಾಕಂದ್ರೆ ಆ ಏರಿಯಾದಲ್ಲಿರೋ ಅಲ್ಲೇ ಅವ್ರು ಏನ್ ಬೇಕೋ ನಾವು ಕಳ್ಸ್ಕೊಡ್ತಾ ಇರ್ತೀವಿ.
correct
direct ship ಏನ್ ಬರುತ್ತೆ ನಮ್ಗೆ ಶಿಪ್ಮೆಂಟು, ಅದನ್ನ ಹಂಗೆ ಅವ್ರಿಗೆ ಆ ಸೊಸೈಟಿಗೆ ಕಳಿಸ್ತೀವಿ, ಹೋಗ್ತಾರೆ. ಆ ಥರ ಪ್ರತಿಯೊಂದು ಸೊಸೈಟಿಗೂ T A P S M ಎಸ್ಗೆ ಲಿಂಕ್ ಮಾಡಿ through T A P S M S ಅವ್ರು ಕೊಟ್ರೆ ಆರಾಮಾಗಿ ಹಳ್ಳಿಗಳವರು ಟೌನ್ಗೆ ಬರೋದು, ರೈತರು ಟೌನ್ಗೆ ಇಷ್ಟು ದೂರ ಬರೋದು ತಪ್ಪುತ್ತೆ. ಪ್ಲಸ್ ಅವ್ರಿಗೆ ಈಸಿ ಇರುತ್ತೆ ಮೇಡಮ್. ಫ್ಯಾಕ್ಸಸ್ಗೆ ಇದನ್ನೆಲ್ಲ ಮಾಡಿ ಥ್ರೂ ಟಿ, ಯಾಕಂದ್ರೆ ಅವ್ರ ಹತ್ರ ದುಡ್ಡಿಲ್ಲ, ಯಾವುದು ಫ್ಯಾಕ್ಸಸ್ ಅಲ್ಲಿ ಬಂದು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ದುಡ್ಡಿಲ್ಲ ಅವ್ರ ಹತ್ರ. ದುಡ್ಡಿದ್ರೆ ಅವ್ರು ಮಾಡ್ಬೋದು, ದುಡ್ಡಿಲ್ಲ ಅವ್ರ ಹತ್ರ. ಇವಾಗ ಐದು ಲಕ್ಷ ಹತ್ತು ಲಕ್ಷ ಕಟ್ಟಬೇಕು ಅವ್ರ ಹತ್ರ ದುಡ್ಡಿಲ್ಲ ಅವ್ರ ಹತ್ರ. T A P S M S ಅಲ್ಲಿ ದುಡ್ಡಿರುತ್ತೆ. T A P S M S ಅವ್ರು ತಗೊಂಡ್ಬೇಕಾದ್ರೆ ಅವ್ರಿಗೆ ಕ್ರೆಡಿಟ್ ಅಲ್ಲಿ ಕೊಟ್ಟು ಆಮೇಲೆ ಅವ್ರು ಮಾರ್ಬಿಟ್ಟು ದುಡ್ಡು ಕೊಡ್ಬೋದು. T A P S M S ತೊಂದರೆ ಏನಿಲ್ಲ, ದುಡ್ಡಿರುತ್ತೆ T A P S M S ಅಲ್ಲಿ. ಆ ತರ ಫ್ಯಾಕ್ಸಸ್ ಅಲ್ಲಿ ಎಲ್ಲ ಹೋದ್ರೆ ರೈತರಿಗೂ ಈಸಿ ಇರುತ್ತೆ, ನಿಯರೆಸ್ಟು ಇರುತ್ತೆ. ಆಮೇಲೆ ರೈತರು ಓಡಾಡೋದು ಬೀಳೋದು, ಈ ಟೂ ವೀಲರ್ ಎರಡು ಮೂಟೆ ಹಾಕೊಂಡು ಬಿದ್ದು ಕಾಲುಗಳು ಕೈಗಳು ಮುರ್ಕೊಂಡಿರೋರು ತುಂಬಾ ಜನ ಇದ್ದಾರೆ ರೈತರು. ಆ ಒಂದು ಸಮಸ್ಯೆಗಳು ಸ್ವಲ್ಪ ಬಗೆಹರ್ತವೆ ಈ ಫ್ಯಾಕ್ಸಸ್ ಅಲ್ಲಿ ಕೊಡುವಂತದ್ದು ನಾವು ಮಾಡಿ.
ಎಸ್ ಸರ್, ನಾವು ಅದನ್ನು
sir.
ನೀವ್ ಹೇಳಿದ್ ಕರೆಕ್ಟ್.
ಅದು ತಾವು ಹೇಳಿದ್ರೆ ಡಿಸೆಂಟ್ರಲೈಸ್, ಲಾಸ್ಟ್ ಟೈಮ್ ತಾವು ಕೊಟ್ಟ ಡೈರೆಕ್ಷನ್ ಪ್ರಕಾರ ಡಿಸೆಂಟ್ರಲೈಸ್ ಮಾಡಿದೀವಿ ಸರ್.
ಹೌದು ಸರ್,
ಆಮೇಲೆ ಒಂದನ್ನ ಸರ್, ಓನ್ಲಿ ವಯಬಲ್ ಪ್ಯಾಕ್ಸ್ ಗಳನ್ನ ನಾವು ತಗೊಂಡಿದ್ದೀವಿ ಸರ್. ಯಾಕೆಂದ್ರೆ ತಮಗೆ ಗೊತ್ತಿರೋಂಗೆ ಪ್ಯಾಕ್ಸ್ ಗಳಿಗೆ ವೇರ್ ಹೌಸ್ ಫೆಸಿಲಿಟಿ ಇರೋದಿಲ್ಲ, ಮತ್ತೆ ಫೈನಾನ್ಷಿಯಲ್ ವಯಬಿಲಿಟಿ ಇಲ್ಲದೆ ಇರೋದ್ರಿಂದ ಐವತ್ತು ಐವತ್ಮೂರು ನಾವು ಸೆಲೆಕ್ಟ್ ಮಾಡಿದೀವಿ ಸರ್.
ಹೌದು
ಡಿಸೆಂಟ್ರಲೈಸ್ ಮಾಡಿ ಕಂಟಿನ್ಯೂ ಮಾಡ್ತೀವಿ ಸರ್.
ಸರ್. ಒಬ್ಬರು ಮಾಡಿದ್ರೆ ಇನ್ನು automatic
Yes sir,
Kolar ತಾಲೂಕಲ್ಲಿ ಎಲ್ಲಾ ಫ್ಯಾಕ್ಸ್ ಇದೆ.
ಎಲ್ಲರೂ ಬರ್ತಾರೆ.
yes sir.
ಎಲ್ಲ ಕೋಲಾರ ತಾಲೂಕಲ್ಲಿ ಇರೋದೇ ಹನ್ನೆರಡು
ಇಡೀ ಜಿಲ್ಲೆಗೆ ಆಗ್ಬೇಕು ನೋಡಮ್ಮ, ಇಷ್ಟೇ
ಜಿಲ್ಲೆದಾಗ ಮಾಡ್ತೀವಿ.
ಫ್ಯಾಕ್ಸು. ಇಡೀ ಜಿಲ್ಲೆಯಲ್ಲಿ ದೊಡ್ಡ ತಾಲೂಕು ಕೋಲಾರನೇ.
ಮೇಯ್ನು.
ಬಟ್ ಫ್ಯಾಕ್ಸ್ ಇರೋದು ಈ ಕಡಿಮೆನೆ, ಹನ್ನೆರಡೇ ಇದ್ದಿದ್ದು ಈಗ ಎರಡು ಹೊಸದಾಗಿದೆ. ನನಗೆ ತಿಳಿದ ಮಟ್ಟಿಗೆ ಎಲ್ಲಾ ತಾಲೂಕಲ್ಲೂ ಗೊಬ್ಬರದ ಲೈಸೆನ್ಸ್ ಇದೆ, ಗೊಬ್ಬರ ಮಾರಾಟ ಮಾಡ್ತಿದ್ದಾರೆ.
ಇಲ್ಲ, ಸರ್ಕಾರದ ಆದೇಶನ ಇದೆಯಲ್ಲ ಪಂಚಾಯತಿಗೆ ಒಂದು ಫ್ಯಾಕ್ಸ್ ಮಾಡ್ಬೇಕು ಅಂತ.
vokkaleri ಮಾಡ್ತಿದ್ದಾರೆ, ವೇಮಗಲ್ ಮಾಡ್ತಿದ್ದಾರೆ, ಸಿಂಗೂರ್ ಮಾಡ್ತಿದ್ದಾರೆ, ಮದ್ದೇರಿ ಮಾಡ್ತಿದ್ದಾರೆ, ಹಣ್ಣಳ್ಳಿನೂ ಮಾಡ್ತಿದ್ದಾರೆ. ಎಲ್ಲಾ ಸೊಸೈಟಿ, ಕಸ್ಬಾ ಸೊಸೈಟಿ ಎರಡು ಫ್ಯಾಕ್ಸ್ಗಳು ಇಲ್ಲ ಅಂತಲ್ಲ, ಜನರಲ್ ಆಗಿ ಹೇಳ್ತೀನಿ ಫ್ಯಾಕ್ಸ್ಗಳಲ್ಲಿ ಕೋಲಾರ
ಸಪ್ಲೈ ಇಲ್ಲ.
ಯಾರಿಲ್ಲ ಅವ್ರಿಗೆ ಐಡೆಂಟಿಫೈ ಮಾಡಿ
ತಾಲೂಕಲ್ಲಿ ಇದೆ.
ಏ
ಇಲ್ಲ,
ಲೈಸೆನ್ಸ್.
ನೋಡ್ರಿ ಡಿ ಸಿ ಇವರೇ,
ಸರ್ಕಾರದ ಆದೇಶನ ಇದೆ, ಪ್ರತಿಯೊಂದು ಪಂಚಾಯತಿಗೂ ಫ್ಯಾಕ್ಸಸ್ ಅನ್ನ ಮಾಡ್ಬೇಕು ಅಂತಿದೆ, ಅದನ್ನ ಮಾಡ್ಬೇಕು ಸರ್.
ಜೆ ಡಿ ಅವರೇ, ಮಂಜು ಮಂಜು ಈಗ ಈ ಸಿಬ್ಬಲ್ಲಪ್ಪ ಡಿಮ್ಯಾಂಡು ಸಪ್ಲೈ ಅದನ್ನ ನೋಡ್ಕೊಂಡು ಸರಿ ಮಾಡ್ರಿ.
ಅಣ್ಣ ಹೌದು.